ಅಯ್ಯೋ ಸುಮ್ಮನಿರಿ, ಹತ್ರ ಏನು ಪ್ರಯತ್ನ ಯಾಕೆ ಹತ್ತೀರಿ? ಅವಳು ಕಲ್ತ್ಕೊಂಡು ಅವಳು ದುರ್ಬುದ್ಧಿಯ, ಅವಳು ಓದ್ಲಿ ಇನ್ನೇನು ಮಾಡಿರಿ ಅಂತ ಕೆಲಸ ಮಾಡ್ಕೊಂಡು ನೋಡಿ. ಅಯ್ಯೋ ಸುಮ್ಮನಿರಿ, ಇನ್ನೇನು ಮಾಡೋಕ್ಕಾಗಿಲ್ಲ, ಧೈರ್ಯ ತಂದ್ಕೋಬೇಕು. ಮುಗ್ದೋಗಿ ನಾಲ್ಕು ತಿಂಗಳು ಐದು ತಿಂಗಳು ಆಗದೆ, ಈಗ ಯಾಕೆ ಹತ್ತೇನು ಪ್ರಯತ್ನ? ಅಯ್ಯೋ ಬಿಕ್ಕಮ್ಮ, ಅವ್ಳು ಕೇಡ್ಗಾಲ್ ಮುಂಡೆಗೆ ಮಾಡ್ಕೊಂಡ್ಲಲ್ಲ ಅಂತ ಅವಳ ಮೇಲೆ ಕೋಪ ಹತ್ತಿತ್ತು. ಅಯ್ಯೋ ನನ್ನ ಮಗಳಿಗೆ ಒಂದು ಮುಳ್ಳು ಚೋಸು ಹಾಕಿದ್ರು ಅವಳು ತಡ್ಕತ್ತಿತ್ತಿಲ್ಲ. ಮುಂಡೆ ಮಗ ಮ್ಯಾಟ್ರಿ ಅಮ್ಕಿ ನೀರು ಕುಡಿಸಿ ಸಾಯ್ದದ್ನಲ್ಲ ನೆನ್ಸ್ಕೊಂಡ್ರು ನನಗೆ ಹೊಟ್ಟೆ ಕಳು ಬಕ್ಕಳದಾಯ್ತದೆ ಕಣ್ಬಿಕ್ತಮ್ಮ. ಒಂದೇನಾರು ಒಂದು ಮುಳ್ಳು ಚುಚ್ಕೊಂಡ್ರು ಆಯ್ತಿತ್ತಿಲ್ಲ. ಬಾಳಿ ಸೋಕಿಯಾಗೆ ಸಾಕ್ತೆ, ಕೂಲಿ ಮಾಡಿದ್ರು ಎರಡು ಮಕ್ಕಳುವೆ, ಒಂದು ಕೂಲಿ ಕಂಬ್ಳು ಕಳಿಸ್ದಂಗೆ ಒಂದು ಎಲ್ಲೂ ಕಳಿಸ್ದಂಗೆ ನನ್ನ ಮಕ್ಕಳನ್ನ ಅಷ್ಟು ಚೆನ್ನಾಗಿ ಸಾಕ್ತೆ. ಅವ್ನು ನೋಡಿದ್ರೆ ಅವರು ಹಂಗೆ ಆಕೆಗೆ ಕವಲೆ ಫಲ ಅದ, ಇವಳು ನೋಡ್ರಿ ಇವಳು ಹಿಂಗೆ ಕೆರೆ ಫಲ ಆದ್ಲಲ್ಲ. ಅಯ್ಯೋ ಏನಂತ ಹೇಳೋದು, ನನ್ನ ಎರಡು ಎರಡು ಮಕ್ಕಳು ಹುಟ್ಟಿ ಹೊಟ್ಟೆಲಿ ಒಂಚೂರು ನೆಮ್ಮದಿ ಅಂತ ಕೊಡ್ನಿವಲ್ಲ. ಏನೋ ಅವಳಿನ ಕೈಯಾರ ಅವಳು ಮಾಡ್ಕೊಂಡ್ಲು, ತಿಕ್ಕೆಚ್ಕೊ ಸತ್ಲು ಅನ್ಕೊಂಡು ಧೈರ್ಯವಾಗಿದ್ದೆ. ಈಗ ಸಾಯಿಸವ್ರೆ ಕೊಲೆ ಮಾಡವ್ನೆ ಅಂತ ಅಂದಮೇಲೆ ನನಗಂತೂ ನಿಜವಾಗ್ಲೂ ಅವಳ ಮನೆ ಜನ್ಮ ಯಾಕೆ ಮಡಿಕೊಂಡಿರ್ಬೇಕು ಅನ್ಸ್ಬಿಟ್ಟದೆ. ಸುಮ್ಮನಿರಿ ಬಿಕ್ತಮ್ಮ, ಸುಮ್ಮನಿರಿ. ಅಯ್ಯೋ ನನಗೂ ನೆನ್ನೆಯಿಂದನೂ ಅದನ್ನೇ ಯತ್ನೆ ಮಾಡಿದೆ. ಆಲ್ಗರಿ ಮುಂಡೆ ನಾನು ಬಿರ್ನಾರ ಸತ್ತೋಗಿದ್ರೆ ಅವಳು ನೆಮ್ಮದಿಗಿರೋಳೆ. ನಂದು ನನ್ನ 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 ಅನ್ನೋದೇ ಅವಳಿಗಿದ್ದಿದ್ದು. ಸೋಫಾ ಸೆಟ್ ಮೇಲೆ ಬಂದು ಕೂತ್ಕೊತಾಳೆ, ಒಳಗೆ ಬರ್ತಾಳೆ, ಒಳಗೆ ಬಂದು ಕೂತ್ಕೊತಾಳೆ ಅಂತ. ಹಂಗೂ ನಾನು ಅವಳು ಎಲ್ಲ ಕೇಳ್ಕೊಂಡಿದ್ದಿತ್ತಿಲ್ವ, ನೀವೇ ಅಲ್ವಾ ಹೇಳಿದ್ದು ಅಯ್ಯೋ ಇರಿ ನಿಮ್ಮ ಮನೇಲಿ ನೀವು ಉಣ್ಣಿ ತಿನ್ನಿ ಅಚ್ಚುಕಟ್ಟಾಗಿರಿ ಅಂತ. ಇತ್ಕೊಂಡೆ ನಾನು ಮುಂದ್ಗಡೆ ಜಗ್ಲಿ ಮೇಲಿಂದ ಒಳಗೆ ಬರ್ಲಿಲ್ಲ, ನಾನು ಹೊರಗಡೆ ರೂಮದಲ್ಲಿ ಅಲ್ಲೇ ಕೂತ್ಕೊತಿದ್ದೆ. ಅವಳು ಇಕ್ಕಿ ತಿನ್ಕೊಂಡಿದ್ದೆ, ಹೆಂಗೋ ಅವಳು ಚೆನ್ನಾಗಿರ್ಲಿ, ನನ್ನ ಮಗನ ಗೆರ್ತಿಯಾಗಿರ್ಲಿ ಅಂತ. ಇವತ್ತು ಈ ಕೆಲಸ ಆಗದೆ ಅಂತ ನಮ್ಗೆ ಹೆಂಗೆ ಇದು ಮಾಡವ ಹೇಳಿ? ನಿಮ್ಮ ಮೇಲೆ ನೇನು ಹಿಡಿದ್ರೆ ದೇವ್ರು ಒಳಗೆ ಕೊಡಕ್ಕೆ ಸುಮ್ಕಿರಿ. ನಮಗೆ ನನಗೆ ಮನ್ಸು ನೋಯ್ತದೆ ಕಣ್ಬಿಕ್ತಮ್ಮ. ಒಂದು ಮುಳ್ಳು ಚುಚೂರು ಸಹಿಸ್ತಿಲ್ವಲ್ಲ ಇವತ್ತು, ಅಷ್ಟೆಲ್ಲವ ಸಾಯ್ಬೇಕಾದ್ರೆ ಜೀವ ಬಿಡ್ಬೇಕಾದ್ರೆ ಎಷ್ಟು ನರ್ಕ ಅನ್ಭವಿಸಿದ್ಲು ಅಂತ ನನಗೆ ನೆನ್ಸ್ಕೊಂಡ್ರೆ ಜೀವನ ಊರಾಗ ಆಯ್ತದೆ. ಆಳ್ಗ ನಿಮ್ಮ ಮುಂಡೆ ನನ್ನ ಹೊಟ್ಟೆ ಹುಟ್ಟಿ ನನ್ನ ನೆಮ್ಮದಿ ಕೊಡ್ನಿಲ್ವಲ್ಲ ಅನ್ನೋದೇ ಬೇಜಾರು ಕಣ್ಬಿಕ್ತಮ್ಮ. ಅಯ್ಯೋ ಏನೋ ಹಣೆ ಬರಿತ್ತು ಹೋಯ್ತು, ಸುಮ್ ಕುತ್ಕೊಳ್ಳಿ ನೀವು. ಅವಳಿಗೇನು ಅರಿಯಾಗಿತ್ತಿಲ್ಲ ಬಿಕ್ತಮ್ಮ, ನೀವು ಬೇಜಾರು ಮಾಡ್ಕೊಬೇಡಿ ಹಿಂಗೆ ಅಂತಾರಲ್ಲ ಅಂತ. ನಿಮ್ಮ ಮಗಳಿಗೆ ಯಾವ ಥರದಲ್ಲೂ ಅರಿಯಾಗಿತ್ತಿಲ್ಲ ಕಣಮ್ಮ ಅವಳಿಗೆ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಗ್ನಗಿತ್ತೆ ಹೆಂಗಿರ್ಬೋದಾಗಿತ್ತು. ಏನು ಸಾಲ ಸೋಲ ಒರ್ಸಿದ್ರ ಭಾಗ್ಯಮ್ಮ? ಏನು ಮಾಡಿದ್ರು ಏನು ಮಾಡಿದ್ರಿ ಹೇಳಿ? ಏನೋ ತೊಂದರೆ ಕೊಟ್ಟಿದ್ರ ಅವಳಿಗೆ? ನಾವು ಓದ್ಕೊಂಡಿದ್ದ ಇರ್ನ ಕಿರ ಬಿಟ್ಕೊಂಡಂಗೆ ಓದ್ಲು ಓದ್ರು ಹೋಯ್ತಾಳೆ, ಸುಮ್ಕಿರಿ ನೀವು. ನೀವು ಬೇಜಾರು ಮಾಡ್ಕೊಬೇಡಿ ಹಿಂಗೆ ಅಂತಾರಲ್ಲ ಅಂದ್ಬಿಟ್ಟು. ಹೋದ್ರು ಓದಿ ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ ನೀವು. ಯಾಕೆ ತಲೆಗೆಡ್ಸ್ಕೊಂಡಿರಿ? ಸುಮ್ಮನೆ ಎಷ್ಟು ಇದು ಮಾಡಿದ್ರು ಅಷ್ಟೇ, ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಷ್ಟೇ. ಅಳಿಮಯ ಅಳಿಮಯ ಅನ್ಕೊಂಡು ಪರ ವಹಿಸ್ಕೊಂಡು ಮಗಳು ಕರ್ಕೊಂಡು ಮಗಳು ಓಡೋದ್ಲು ತಾನೇ, ಇವಳು ಮನೇಲಿ ಇರೋಳೆ ಇವಳು. ಅವಳ ಹಣೆ ಬರ ಇದ್ದಂಗೆ ಅವಳ್ದು ಆಯ್ತದೆ, ನಮ್ಗೆ ನಾವು ಯಾಕೆ ಹೋಗೋದು ಅನ್ಕೊಂಡು ಇವಳು ಇರಬೇಕಾಗಿತ್ತು. ಅದು ಬಿಟ್ಬಿಟ್ಟು ಮಗಳು ಕಟ್ಕೊಂಡು ಹೋದ್ಲು. ಅವ್ನು ಮೊದಲೇ ಸರಿ ಇಲ್ವಂತೆ, ಹುಚ್ಚು ಮುಂಡೆ ಫ್ಯಾಮಿಲಿ ಅಂತೆ, ಅವು ಏನೇನೋ ಹೊಟ್ಟೆ ಉರ್ಸಿದಾರಂತೆ ಅಂತ ಹೇಳಿ ಅವ್ರ ಅಪ್ಪೇರನ್ನುವೆ ಹುಚ್ಚಾಸ್ಪತ್ರೆಗೆ ಸೇರಿಸಿದ್ರಂತೆ. ಅದನ್ನ ಮುನ್ಸರ್ ಮಾಡಿಕೊಂಡು ಕೆಲಸ ಮಾಡಿರೋದಂತೆ. ಯಾರನ್ನ ಬಿಕ್ತಮ್ಮ? ಏ ಗಾಯತ್ರಿಯ ಬೀಗ ಬಿಕ್ತಿಯ? ಏನು ತಲೆ ಕೆಟ್ಟದಂಗೆ ಆಡ್ಕೊಂಡು ಒಸಿ ಅಲ್ವಂತೆ ಕಂಡ್ರ. ಏನು ಬೀದಿಲಿ ಕಸೆಲ್ಲ ನಾಯ್ಸೋದು, ರೋಡ್ ತೋಡ್ಸೋದು, ಒಸಿ ಅಲ್ವಂತೆ, ಸುತ್ತಮುತ್ತ ಕಳೆ ಇರೋದನ್ನ ಕೀಳಿಸೋದು, ಹಂಗೆಲ್ಲ ಹೊಟ್ಟೆ ಉರ್ಸೋದು, ತಲೆ ಕೆಟ್ಟೋಗಿತ್ತಂತೆ ಅವ್ರಿಗೆ. ಹಂಗೆಲ್ಲ ಹೊಟ್ಟೆ ಉರ್ಸಿ ಆಮೇಲೆ ಇಂಜೆಕ್ಷನ್ ಮಾಡ್ತೀನಿ ಅಂದ್ಬಿಟ್ಟು ಮೈಕೈ ನೋವು ಅಂತ ಇವಳೊಂದವಳೆ ತಗೊಂಡೋಗಿ ಚುಚ್ಚಿಬಿಟ್ಟು ಅಲ್ಲೆಲ್ಲ ಗಂಟ್ನಾಗಾಗಿ ಅದನ್ನ ಕೂದಿ ಆಪ್ರೇಷನ್ ಮಾಡ್ತೀವಿ ಅಂತ ರಕ್ತ ಸೋರೋಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿ ಹೊಸ ಹೊಸ ಈ ತರ್ಗೆಟ್ ಹೋಗಿದ್ದದ, ಹೊಸಿ ಆಗಿದ್ದದ. ಇದು ಹೇಳಿಲ್ಲ ಇವ್ರು ನಮಗೆ ಅಷ್ಟೇ. ಭಾಳ ಮಿಕ್ಮಿರ್ ಹೋಗೋದವೆ ಎಲ್ಲವ. ಅದಾದ್ಮೇಲೆ ನಿಖಿತನ ಇವಳು ಸೇರ್ಕೊಂಡು ಫೋನ್ ಮಾಡಿ ಪೊಲೀಸ್ ಸ್ಟೇಷನ್ಗೆ, ಆಮೇಲೆ ಹುಚ್ಚಾಸ್ಪತ್ರೆ ಸೇರ್ಸಿರೋದಂತೆ ಅವ್ರನ್ನ. ಅಷ್ಟೆಲ್ಲ ಆಗಿ ಅದಾದ್ಮೇಲೆ ಏನೋ ಅವನು ಹಂಗಂದ ಅಂದ್ಬಿಟ್ಟು ಹಿಂಗೆ ಮನೆ ಬಿಟ್ಬಿಟ್ಟು ಬಂದೆ ಅಂತ ಅಂತಿದ್ಲು ಅಂತಿದ್ದಂತೆ ಕತ್ತಾಕಿ ನಿಮ್ಮ ಕುಟೆ ಹಂಗಂತ ಬಂದಿಸವ ಅಂದ್ಲು ಕರೆ ಅಂದ್ಲು. ನನ್ನ ಮಗಳು ಬಂದಿದ್ಲು ನನ್ನ ಮನೆ ಬಾಗ್ಲಿಗೆ, ಆಳ್ಗರಿ ಮುಂಡೆ ನಾನು ಇರ್ಸ್ಕೊಬಿಟ್ಟಿದ್ರೆ ಆಗೋದು. ಅವ್ವ ನಾನು ಒಯ್ಕಿಲ್ಲ ಕಣವ ನಾನು, ಹಂಗಂದ್ಲು ಹಿಂಗಂದ್ಲು, ನಾನು ಒಯ್ಕಿಲ್ಲ ಕಣವ ಅನ್ಕೊಂಡು ಒಸಿ ಇದು ಮಾಡಲಿಲ್ಲ ಕಣವ, ಒಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಆಳ್ಗರಿ ಮುಂಡೆ ನಾನು. ಅತ್ತಾಗ ಹೋದ್ರು ಓಲಿ ಅನ್ಕೊಂಡು ಸೇರ್ಸ್ಕೊಬಿಟ್ಟಿರಿ. ಇವತ್ತು ನನಗೆ ಈ ನೋವು ಇರ್ತಿದ್ದಿಲ್ಲ. ನಿಜವಾಗ್ಲೂ ಈ ಥರ ನೋವು ಕೊಡ್ತದೆ ಅಂತ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕಣವ ನಾನು, ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಈ ಥರ ಪರಿಸ್ಥಿತಿ ಆಯ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನೋಡಿ ಬಿಟ್ಟವ, ಅವ್ನ ಮಾತಾಡ್ದಕ್ಕೆ ಬೇಜಾರು ಮಾಡ್ಕೋಬೇಡಿ. ಇದ್ರಲ್ಲಿ ಬನ್ನಿ ಅಂತ ಓ ಬರೆದ್ಮೇಲೆ ಅದರೆಲ್ಲ ಓನೇ ಬೇಕು. ಸುಮ್ಮನೆ ನೆಪ ಅಷ್ಟೇ, ಸುಮ್ಮನಿರಿ. ಏನೋ ಮುಗಿದು ಬಂದಿತ್ತು, ಹಿಂಗೆ ಹೋಗ್ಬೇಕು ಅನ್ನೋದಿತ್ತು, ಓದ್ಲು. ಇನ್ನೇನು ಮಾಡೋಕೆ ನೀವು ಅಳಿ ಬಡಿ ಬಡ್ಕಳಿ ಕೆಚ್ಕೊಂಡ್ರು ಬರೋಕಿಲ್ಲ. ಧೈರ್ಯ ತಂದ್ಕೋಬೇಕು. ಈಗ ನೀವೇ ಹಿಂಗೆ ಹತ್ಕೊಂಡು ಕೂತ್ಕೊಂಡಾಗ ನಿಮ್ಮ ಅಳಿ ಮೈನ್ ಧೈರ್ಯ ಹೇಳಾರು. ಅವನಿಗಂತೂ ತಲೆ ಕೆಡ್ಸ್ಕೊಬಿಟ್ಟ. ಹೆಂಗೋ ಮೂರ್ನಾಲ್ಕು ತಿಂಗಳು ಸುಮಾರಾಗಿದ್ದ, ಈಗ ಈ ಥರಕ್ಕೆ ಈಗ ಒಂದು ತಿಂಗಳಿಂದ ಈಚೆ ಸುಮಾರಾಗಿದ್ದ, ಈಗ ತಿರ್ಗವ ಅದೇ ಇದಾಗೋಯ್ತು. ಅಯ್ಯೋ, ಆ ಮಗಿನೂ ನೋಡೋಕೆ ಹೋಗೋಕ್ಕಾಗಿಲ್ಲ ನಮಗೆ ತಗೆ. ಇದೇ ಒಂದು ರಗಳೆ ರಾಮಾಯಣ ಆಯಿತು. ಹೋಗಿ ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟು ನಾವು ಮಾಡಿವಿ ಅಂದ್ಬಿಟ್ಟು ಅವಳು ಈಗ ಗಂಡನ ಸಿಕ್ಸ್ಬಿಟ್ಟು ಕುಂತವಳೆ. ಏನು ಮಾಡಿರಿ? ತೊಡಗಲ್ ಮುಂಡೆ ನನ್ನ ಮೇಲೂ ಕೊಟ್ಟಿಲ್ವಾ? ನನ್ನ ಮೇಲೂ ಕೊಟ್ಟವಳಲ್ಲ ಕಂಪ್ಲೇಂಟ, ನನ್ನ ಮೇಲೂ ಕೊಟ್ಟವಳಲ್ಲವ? ಅವಳು ಅದೇ ಮೇಲಿದ್ನ, ಅವಳು ಬದಿ ಮೇಲಿದ್ನ, ನನ್ನ ಯಾಕೆ ನನ್ನ ಯಾಕೆ ಯಾಕೆ ಕೊಟ್ಲು ಕಂಪ್ಲೇಂಟ್ ಅವಳು? ಅಯ್ಯೋ ಶಿವನೇ ಭಗವಂತ. ಏನೋ ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ ಕಂಡ್ರು. ನಾನು ಹೇಳ್ತೀನಿ ಕೇಳಿ. ಇನ್ನು ಎಷ್ಟು ಇದು ಮಾಡಿದ್ರು ಅಷ್ಟೇ, ಎಷ್ಟು ಮೈ ಪರ್ಚಾಡಿದ್ರು ಅಷ್ಟೇ. ಹೋಗಿದ್ದು ಹೋಯ್ತು, ಧೈರ್ಯ ತಂದ್ಕೊಂಡಿಗಿರಿ. ಸುಮ್ಮನೆ ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ ನೀವು. ಮೊದಲೇ ಹುಷಾರಿಲ್ದವ್ದರು, ನಿಮ್ಗೇನಾರು ಹೆಚ್ಚು ಕಮ್ಮಿ ಆದರೆ ಯಾರು ಅಡೆ, ಸುಮ್ಮನಿರಿ. ನನಗೆ ಯಾರು ದಿಕ್ಕು, ನನಗೆ ಯಾರವ ದಿಕ್ಕು? ಅಯ್ಯೋ, ನಾನು ಮುಂದ್ಗಡ್ಲೆ ನನ್ನ ಮಕ್ಕಳು ಕಳ್ಕೊಂಡು ನಾನು ಬದುಕ್ಬೇಕಾ? ನನಗೆ ಯಾರು ದಿಕ್ಕು? ಅಯ್ಯೋ, ಯಾಕೆ ನಾವಿಲ್ವಾ? ಸುನೀತಾ ಎತ್ ಮಾ ಹೊಟ್ಟೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತಾವಳಲ್ಲ ನಿಮ್ಮನ್ನ. ಏನು ಅಷ್ಟು ಪ್ರೀತಿ ಮಾಡ್ತಾಳೆ, ಇನ್ನೇನಾಗಬೇಕು ಇನ್ನೇನಾಗಬೇಕು? ನಾವೆಲ್ಲ ಇಲ್ವಾ? ಅವರೇ ಇದು ನೋಡ್ಕೋಬೇಕಾ? ನಾವಿಲ್ವಾ? ಸುಮ್ಕಿರಿ ನೀವು, ಧೈರ್ಯ ತಂದ್ಕೊಳ್ಳಿ ನೀವು. ಅಳೋದು ಬೇಡ, ಕರೆಯೋದು ಬೇಡ, ನೀವು ಓದ್ಕ ಕರ್ಕ ಕೂತ್ಕೋಬೇಡಿ. ಈಗ ತಪ್ಪು ಮಾಡ್ದಂಗೆ ಶಿಕ್ಷೆ ಆಯ್ತಲ್ಲ. ಎಷ್ಟು ವರ್ಷ ಶಿಕ್ಷೆ ಅಂತೆ? ಹನ್ನೆರಡು ಹದಿಮೂರು ವರ್ಷ ಶಿಕ್ಷೆ ಆಗಿದ್ದದಂತೆ ಸುಮ್ಕಿರಿ. ಅವ್ನು ಇನ್ನೂ ಹದಿನ ಹನ್ನೆರಡು ಹದಿನೈದು ವರ್ಷ ಕಂಟ್ಲುವೆ ಇನ್ನು ಈಚೆ ಬರಂಗಿಲ್ಲ. ಹದಿನೈದು ಅದೇನೇನೋ ಇನ್ನು ಹದಿನೈದು ಹದಿನಾರು ವರ್ಷ ಕಂಟುವೆ ಈಚೆ ಬರಂಗಿಲ್ಲ ಅಂದ್ಬಿಟ್ಟಂಗೆ ಅಂದ್ರಕ ಸುಮ್ಕಿರಿ. ಯತ್ನೆ ಮಾಡಕ್ಕೆ ಹೋಗ್ಬೇಡಿ ನೀವು. ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ, ಯಾಕೆ ಯತ್ನೆ ಮಾಡಕ್ಕೆ ಹೋದಿರಿ? ಅವ್ನು ತಕ್ಕನ ಶಿಕ್ಷೆ ಆಯ್ತಲ್ಲ ಬಿಡಿ. ಇವಳು ಎಲ್ಲಿದ್ದಾಳಂತೆ ನಿಖಿತಾ? ಎಲ್ಲಾರು ಇರಲಿ, ನೀವು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ ಬೇಕಾದ್ರೆ ಕರ್ಕೊಂಡೋಗಿ ನಿಮ್ಮ ಮನೇಲೆ ಇಸ್ಕೊಳ್ಳಿ ಬಿತ್ತಮ್ಮ. ನಾನಂತೂ ಅವಳ ನಮ್ಮ ಮನೆಯೊಳಗೆ ಸೇರ್ಸಕ್ಕಿಲ್ಲ ನಾನು. ಅಲ್ಲ, ನಾವೆಲ್ಲ ಕಟುಕರಾಗಿದ್ವಾ? ಈ ಕಟುಕರಾಗಿದ್ವ ಬಿತ್ತಮ್ಮ. ಮಾಡಿದ ತಪ್ಪು ಅವರು ಅವನು ಮಗಳು ಮಾಡ್ಕೊಬಿಟ್ಟು ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಇಷ್ಟೆಲ್ಲ ಇದು ಮಾಡಿದ್ಲಲ್ಲ. ಹಾಂ, ನಾವು ತಪ್ಪು ಮಾಡಕ್ಕೆ ಹೋಗಿದ್ವು, ನಾವು ಎಂಥವ್ರು ಅಂತ ಗೊತ್ತಿತ್ತಿಲ್ವ ಅವಳಿಗೆ? ಸಣ್ಣದ್ರಿಂದ ನೋಡಿತಿಲ್ವ ಅವಳು ನಮ್ಮನ್ನ? ನಾವು ಕೊಲೆ ಮಾಡೋಂಥ ಮನುಷ್ಯರ? ನಮ್ಮ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟ ಮೇಲೆ ಇನ್ಯಾಕೆ ಏನಾದ್ರು ಮಾಡ್ಕೊಳ್ಳಿ, ಅವಳು ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ. ಇವತ್ತು ಸೊಸೆ ಸಾಯಕ್ಕೆ ಮುಖ್ಯ ಕಾರಣ ಅವಳೆಯ. ಅಯ್ಯೋ, ಕೊನೆಗೆ ಓಡ್ಸೋಳು ಮೊದಲೇ ಅಮ್ಮ ಹೋಗು ಹೋಗಿ ನಿಮ್ಮ ಮನೆ ಬಂಗ ನೋಡೋಗು, ನಿನ್ನ ಸೊಸೆ ಅವಳೆ ಹೋಗಿ ನೋಡ್ಕೋಗಮ್ಮ ಅಂದ್ಬಿಟ್ಟು ಕಳಿಸ್ಬೋದಾಗಿತ್ತಲ್ಲ. ಕಳಿಸ್ತಾರೆ ಬಿಟ್ಟು ಇವಳು ಈ ಥರ ಆ ಥರ ಆಡ್ಕೊಂಡು ಇವತ್ತು ನಾನು ಸೊಸೆ ಸಾಯಕ್ಕೆ ನನ್ನ ಮನೆ ಕತ್ಲೆಗಕ್ಕೆ ಅವಳೆ ಕಾರಣ. ಅವಳನ್ನ ಸೇರ್ಸ್ಕೊಳ್ಳೋದು ನಾನು ನನ್ನ ಮನೆ ಒಳಗಂತ ನಾನು ಸೇರ್ಸ್ಕೊಳಕಿಲ್ಲ. ಅನ್ಬೋಸ್ಲಾಕಿ ನಾನು ಸೇರ್ಸ್ಕೊಳಕಿಲ್ಲ ಕಣವ. ಕೇಳಿದಷ್ಟೇ ನಾನಂತುವೇ ನನಗಂತೂ ಸವಾಸವೇ ಬೇಡ ನನಗೆ. ನಾನು ಬರೆದು ಬಿಡ್ತೀನಿ, ನಾನು ಬರೆದು ಬಿಡ್ತೀನಿ ಸುನೀತಂಗೆ. ಸುನೀತಂಗೆ ಸೇರ್ಕೊಳ್ಳಿ, ಸುನೀತಾ ಮಡಿಕೊಳ್ಳಿ, ಅವಳಿಗೆ ಸೇರ್ತಕ್ಕದ್ದು ಹೊರತು ಯಾರಿಗೂ ಅಲ್ಲ. ಪ್ರೀತಿಗೆ ಬರೆದು ಬಿಡ್ತೀನಿ, ಪ್ರೀತಿಗೆ ಪ್ರೀತಿಗಾರೆ ಇಲ್ಲ ಸುನೀತಂಗಾರೆ ಬರೆದು ಬಿಡ್ತೀನಿ. ಅವಳ ಮೇಲೆ ನನಗೆ ಆಸೆ ಇಲ್ಲ. ನನ್ನ ಮಗಳೇ ಹೋದ್ಮೇಲೆ ಅವಳು ಕಟ್ಕೊಂಡು ನನಗೇನು ಸರಿಲ್ಲ ಅವಳು ಕಿತಾಪತಿ. ಹಾಂ ಕಿತಾಪತಿ ಕಣವ, ಎಲ್ಲ ಸಾಯಂಕಾಲದಲ್ಲಿ ಎಲ್ಲ ಒಂದು ಕಾಲ ಕಳಿಬೇಕು ಅಷ್ಟೇ, ಇನ್ನೇನು ಇಲ್ಲ ಇನ್ನೇನು ಇಲ್ಲ. ಆಳ್ಗರಿ ಮುಂಡೆದು ಬಂದ್ಬಿಟ್ಟು ಅಷ್ಟೊಂದೆಲ್ಲ ಕೇಳ್ಕೊಂಡ್ಲ ಇರ್ತೀನಿ ಕಣವ ಇರ್ತೀನಿ ಕಣವ ಅಂತ ನಾನು ಬೇಡ ಅಂತ ಅಂದ್ಬಿಟ್ನಲ್ಲ ಅಂತ ಅದೊಂದು ಕೊರಗು ಕಂಡ್ಬಿಕ್ತಿಮ್ಮ ನನಗೆ. ಸುಮ್ಮನಿರ್ರೋ ಕಂಡಿದ್ರ ಈಗ ಆಯ್ತದ ಹಿಂಗೆ ಹೋಯ್ತಂತ ಕಂಡಿದ್ರೇನ್ರ ನೀವು? ಸುಮ್ ಕೂತ್ಕೊಳ್ಳಿ ನೀವು, ಸುಮ್ಮನಿರಿ ನೀವು. ಯಾರು ಕಂಡಿದ್ರು ಈ ಕೆಲಸ ಆಯ್ತದೆ ಅಂದ್ಬಿಟ್ಟು ಯಾರವ ಗೊತ್ತು ಯಾರು ಗೊತ್ತು. ಸುಮ್ಮನಿರಿ, ಯತ್ನೆ ಮಾಡಕ್ಕೆ ಹೋಗ್ಬೇಡಿ ನೀವು, ಸುಮ್ಮನಿರ್ರು, ಚಿಂತೆ ಮಾಡಬೇಡಿ, ಏನು ಮಾಡೋಕ್ಕಾಗಿಲ್ಲ. ಏನೋ ಋಣ ಸಂಬಂಧ ಇತ್ತು ಇಷ್ಟು ದಿವಸ ಇತ್ತು ಅವಳಿಗೆ, ಈಗ ಹೋಯ್ತು ಮುಗೀತು, ಸುಮ್ಮನಿರಿ. ದೇವ್ರುವೇ ತಪ್ಪು ಮಾಡಿದ್ರೆ ಶಿಕ್ಷೆ ತಪ್ಸಕ್ಕಾಗಿಲ್ಲ ನನಗೆ. ನೋಡಿ ನಾಲ್ಕು ತಿಂಗಳ ಮೇಲೆ ಅವಳ ಕೈಲೇ ಜ್ಞಾನ ಬರಂಗೆ ಮಾಡಿ ಅವಳ ಕೈ ಅವಳೇ ಕಂಪ್ಲೇಂಟ್ ಕೊಡಂಗೆ ಆಗದೆ. ಹಾಂ ಬಿಡಿ, ಏನೋ ನ್ಯಾಯ ಸಿಕ್ತು ತಾನೇ, ಮಾಡಿದ್ದು ಕರ್ಮವನ್ನು ಹೊತ್ತುಂಡಿ ಬಿಡಿ. ಯತ್ನೆ ಮಾಡಿ ಏನು ಪ್ರಯೋಜನ ಇಲ್ಲ, ಅಳೋದು ಬೇಡ ಕರೆಯೋದು ಬೇಡ, ಇರಿ ನೀವು ತಲೆಗೆಡ್ಸ್ಕೊಬೇಡಿ, ನಡ್ರಿ ಊರಿಗೆ ಹೋಗದ. ರಾಜು ಇಲ್ವವ್ವ ನಿನ್ನ ಮಗ, ಅವ್ನು ನೀನು ಎತ್ತಿಲ್ಲ ಅಂದರೆ ನಿನ್ನ ಮಗಿನಂಗೆ ನೋಡ್ಕತೆ ಅಲ್ವಾ? ಏನು ಕಮ್ಮಿ ಮಾಡಿದಾರು? ಯಾಕೆ ಏನು ಕಮ್ಮಿ ಆಗಿರೋದು ಹೇಳು? ಅಷ್ಟು ಪ್ರೀತಿಯಿಂದ ಇರು ಇರು ಅಂತ ನೀವೇ ತಾನೇ ಇಲ್ಲ. ಅಯ್ಯೋ ಏನು ಮಾಡಕ್ಕವ, ಸತ್ಯಾಗಿದ್ದಾಗಲೇ ಏನು ಮಾಡಕ್ಕೆ? ಮೂಲೆ ಕೂತ್ಕೊಂಡಾಗ ಇನ್ನು ಯಾರು ಮಾಡ್ತಿದ್ರಿ ನೀವಿಲ್ವಾ, ನೀವುಗಳಿಲ್ವಾ ಹೇಳಿ? ಹಂಗಾರೆ ನಾನು ಅನಾಥ ಎಡದಂಗೆ ನನ್ನ ಬಿಸಾಕ್ಬಿಟ್ಟಿರ ನೋಡದ ಬಿಡಿ. ಆ ಭಗವಂತ ಏನು ಮಾಡಬೇಕು ಅನ್ಕೊಂಡಿದ್ದಾನೋ ಮಾಡ್ತಾನೆ. ಹಣೆ ಬರ್ದ್ರ ಬರ್ದಿರೋದ ಯಾರ ಕೈಯಿಂದ ತಪ್ಪಿಸ್ಕೊಳಕ್ಕಾಯ್ಕಿಲ್ಲ. ಅದೇನು ಬರ್ತದ ಬರ್ಲಿ, ಸ್ವೀಕರಿಸ್ಕೊ ಹೋಗದ, ಇನ್ನೇನು ಮಾಡಿರಿ? ಅದೇ ನಾವು ಹೇಳ್ತಾರೆ ಸುಮ್ಮನೆ ಧೈರ್ಯ ತನ್ಕೊಳ್ಳಿ ನೀವು. ಅಷ್ಟು ಅನ್ಕೊಂಡು ಅಷ್ಟು ಅನ್ಕೊಂಡು ಧೈರ್ಯ ತನ್ಕೊಳ್ರ ನೀವು. ಎಷ್ಟೇ ಧೈರ್ಯವಾಗಿದ್ರು ಅಷ್ಟೊಂದು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಸಾಕಿ ಸಲುದ್ರು ನನ್ನ ಮಕ್ಳಿಂದ ನನ್ನ ನೆಮ್ಮದಿ ಸಿಗ್ನಿಲ್ವಲ್ಲ. ಎರಡು ಮಕ್ಳೈತಿ, ಎರಡರು ಎರಡು ಜನ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರಲ್ಲ ಅಂತ ಭಾಳ ಮನ್ಸಿಗೆ ನೋವಾಯ್ತದೆ. ಧೈರ್ಯ ತನ್ಕೊಳ್ಳಿ, ಧೈರ್ಯ ತನ್ಕೊಳ್ರು, ಇನ್ನೇನು ಮಾಡಿರಿ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.